Welcome to Sach Se Connection. I am Krishna from Bangalore. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಟ್ಟು ಮತ್ತು ಕೆಂಪನಹಳ್ಳಿಯ ಅಂಗನವಾಡಿ ಶಾಲೆಯ ಮಕ್ಕಳಿಗೆ ಶ್ರೀಮತಿ ಶಿವಕುಮಾರಿ ಅವರು ಊಟದ ತಟ್ಟೆಗಳನ್ನು ನೀಡಿ ಸಿಹಿಯನ್ನು ಹಂಚಿದರು. ಕಾರ್ಯಕ್ರಮದಲ್ಲಿ ವಿಶ್ವನಾಥ್, ಕುಮಾರಿ ದಾತ್ರಿ, ಶ್ರೀನಿವಾಸ್, ಮಹೇಶ್, ಚೆನ್ನಯ್ಯ ಕೋಡಿ, ಗಿರೀಶ್, ಶೀತಲ್ ಮತ್ತು ಶಾಲೆಯ ಶಿಕ್ಷಕಿಯರಾದ ವಿಜಯಾಂಬಿಕೆ, ಅನ್ನಪೂರ್ಣ, ಸಿಂಧು, ಕಾವ್ಯಭಾರತಿ ಮುಂತಾದವರು ಹಾಜರಿದ್ದರು.
ಮೊದಲ ರಾಷ್ಟ್ರಪತಿ ಹಾಗೂ ಭಾರತದ ಎರಡನೆಯ ರಾಷ್ಟ್ರಪತಿಯಾಗಿದ್ದರು. ಅವರ ತಂದೆಯ ಹೆಸರು ಸರ್ವಪಲ್ಲಿ ವೀರಸ್ವಾಮಿ ಮತ್ತು ತಾಯಿ ಸರ್ವಪಲ್ಲಿ ಸೀತಾ. ಅವರ ಭಾರತೀಯ ಪ್ರಾಧ್ಯಾಪಕ, ತತ್ವಜ್ಞಾನಿ ಮತ್ತು ರಾಜಕಾರಣಿ. ಪ್ರಶಸ್ತಿಯರು ಹಿಂದೂಗಳನ್ನು ಟೀಕಿಸುತ್ತಿದ್ದರು. ಇದಕ್ಕೆ ಅವರು ಹಿಂದೂ ಧರ್ಮವನ್ನು ಸಮರ್ಥಿಸಿಕೊಂಡಿದ್ದರು. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತಮ್ಮ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಪೂರ್ಣಗೊಳಿಸಿದ್ದಾರೆ. ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ 40 ವರ್ಷಗಳಿಗೂ ಹೆಚ್ಚು ಕಾಲ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರ ವೃತ್ತಿಯನ್ನು ಅಲಂಕರಿಸಿದ ಮೊದಲ ಭಾರತೀಯ. 1965ರಿಂದ ಅವರ ಜನ್ಮದಿನವನ್ನು ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತಿದೆ. ಇವರು 17 ಏಪ್ರಿಲ್ 1975ರಂದು ನಿಧನರಾದರು. ಆರ್ಡರ್ ಆಫ್ ಮೆರಿಟ್, ವ್ಯಾಟಿಕನ್ ಸಿಟಿಯಿಂದ ನೈಟ್ ಆಫ್ ಆರ್ಮಿ, ಭಾರತೀಯ ವಿದ್ಯಾಭವನ, ಬ್ರಹ್ಮವಿದ್ಯಾ ಭಾಸ್ಕರ, 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ, 1968ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇನ್ನು ಮುಂತಾದವುಗಳು. ಇವರ ಮೊದಲ ಪುಸ್ತಕ ರವೀಂದ್ರನಾಥ ಟ್ಯಾಗೂರವರ ತತ್ವಶಾಸ್ತ್ರ. ಇವರ ಪ್ರಸಿದ್ಧ ಪುಸ್ತಕಗಳು ಭಾರತೀಯ ತತ್ವಶಾಸ್ತ್ರ, ಗೌತಮ ಬುದ್ಧ, ಭಾರತ ಮತ್ತು ಚೀನಾ, ಭಗವದ್ಗೀತೆ, ಧಮ್ಮಪದ ಇನ್ನು ಮುಂತಾದವುಗಳು.